ರ ನ ರ ನ ರ ನು ರೇ ಪ ಗ ಸ ದ ನಿ ಪ ಮ ಪ ಗ ಮ ರೇ ಸ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕಿಂದ ನನಗೂ ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಹತ್ತುವರೆ ಆಗಿದೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಬೇಕು. ಇನ್ನು ತಿಂಡಿ ಮಾಡಿ ಹುಡುಗನ ಸ್ಕೂಲಿಗೆ ಕಳಿಸಿದ ಅಷ್ಟೇ. ಇನ್ನು ಹಿಂದಿನ ದಿನ ವ್ಲಾಗ್ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನಿಮಗೆ ಹಿಂದಿನ ವಿಡಿಯೋದಲ್ಲೇ ಹೇಳಿದೆ ವಾಯ್ಸ್ ತುಂಬ ಡಿಸ್ಟರ್ಬೆನ್ಸ್ ಬರುತ್ತೆ, ಯಾಕಂದರೆ ಅಷ್ಟು ಸೌಂಡ್ ಇದೆ ನಮ್ಮ ಮನೆ ಹತ್ರ ಅಂತ. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಮನೆ ಕಟ್ಟೋರು ಬಂದುಬಿಟ್ರೆ ಅಂತೂ ಇನ್ನು ಸೌಂಡ್ ಸಂಜೆವರೆಗೂ ಇರುತ್ತೆ. ಅದಕ್ಕೋಸ್ಕರ ಇನ್ನು ಹತ್ತುವರೆ ಮೇಲೆ ಇನ್ನು ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇನ್ನು ಹಬ್ಬ ಬರ್ತಾ ಇದೆ, ಸ್ವಲ್ಪ ಫಿಶ್ ಟ್ಯಾಂಕ್ ಗಲೀಜಾಗಿದೆ, ಸ್ವಲ್ಪನೇ ಆಗಿರೋದು. ಯಾಕಂದರೆ ಹಬ್ಬ ಟೈಮ್ ಅಷ್ಟೊತ್ತಿಗೆ ಇನ್ನೂ ಪೂರ್ತಿ ಗಲೀಜಾಗೋಗ್ಬಿಡುತ್ತೆ. ಇನ್ನು ಒಂದೇ ಒಂದು ಫಿಶ್ ಇದೆ. ಇನ್ನು ಮೊದಲಿದ್ದಿದ್ದು ಎರಡು ಫಿಶು ಸತ್ತೋದ್ಮೇಲೆ ಒಂದೇ ಒಂದು ಇದು ಯಾವುದೋ ತೊಗೊಂಡು ಬಂದು ಬಿಟ್ಟಿದ್ದಾರೆ ಅಷ್ಟೇ, ನನಗೆ ಗೊತ್ತಿಲ್ಲ. ಹಾಂ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಫಸ್ಟು ಅಡುಗೆ ಮಾಡ್ಕೊಬೇಕು. ಕ್ಲೀನ್ ಮಾಡಿದ್ಮೇಲಂತೂ ಫಿಶ್ ಟ್ಯಾಂಕ್ ನೋಡೋದೇ ಒಂಥರ ಚೆಂದ. ಸರಿ, ಇನ್ನು ಅಡುಗೆ ಬಂದುಬಿಟ್ಟು ಬೆಂಡೆಕಾಯಿ ಬೇಳೆ ಸಾಂಬಾರು ಮಾಡ್ಕೊಂಬಿಡೋಣ ಅಂತ. ನನಗಂತೂ ಈ ನವರಾತ್ರಿ ಒಂಬತ್ತು ದಿನದಿಂದ ಯಾವ ಥರ ಆಗಿದೆ ಅಂದರೆ, ಬೆಳಗ್ಗೆ ಎದ್ದೇಳಬೇಕು, ತಿಂಡಿ ಮಾಡಬೇಕು, ಆಮೇಲೆ ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಅದಾದಮೇಲೆ ಅಡುಗೆ ಮಾಡಬೇಕು. ಎಲ್ಲ ಮುಗಿಯೋ ಅಷ್ಟರಲ್ಲಿ ಟೈಮ್ ಒಂದು ಮೂರು ಗಂಟೆ ಆಗುತ್ತೆ. ಆಮೇಲೆ ನಾನು ರೆಡಿ ಆಗಿಬಿಟ್ಟು ಇನ್ನು ಪೂಜೆಗೆಲ್ಲ ರೆಡಿ ಆಗೋಷ್ಟ್ರಲ್ಲಿ ಐದೂವರೆ ಆರು ಗಂಟೆ ಆಗೇ ಹೋಗ್ಬಿಡುತ್ತೆ. ಆ ಥರ ಒಂಚೂರು ರೆಸ್ಟೇ ಇಲ್ಲ. ಅಂದರೆ ಮಧ್ಯಾಹ್ನದಲ್ಲಿ ಸ್ವಲ್ಪ ರೆಸ್ಟ್ ಇರೋ ಟೈಮಲ್ಲಿ ನಾನೇನು ಮಾಡಿಬಿಡ್ತೀನಿ, ಈ ವಾಯ್ಸ್ ಕೊಟ್ಟು ವಿಡಿಯೋ ಅಪ್ಲೋಡು, ಎಡಿಟಿಂಗು ಆ ಥರ ಮಾಡೋದ್ರಿಂದ ಟೈಮೇ ಸಾಕಾಗ್ತಾಯಿಲ್ಲ. ಈಗ ಅಡುಗೆ ಕೂಡ ಮುಗಿಸ್ಕೊಂಬಿಟ್ಟೆ. ಇನ್ನೇನು ನಾರ್ಮಲಾಗಿ ಬೆಂಡೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡೋದು ಎಲ್ಲರಿಗೂ ಗೊತ್ತಿರೋದಲ್ವ, ಫುಲ್ ರೆಸಿಪಿ ತೋರ್ಸೋಕ್ಕೋಗಲಿಲ್ಲ. ಇದೆಲ್ಲ ಮುಗಿಯೋಷ್ಟರಲ್ಲಿ ಇನ್ನು ಮನೆ ಕೂಡ ಕ್ಲೀನ್ ಅಂದರೆ ಗುಡಿಸಿ ಒರೆಸಿ ಬಾಗಿಲು ತೊಳ್ಕೊಳ್ಳೋದೆಲ್ಲ ಮಾಡ್ಕೊಳ್ಬೇಕು. ಇದೆಲ್ಲ ಆಗೋಷ್ಟರಲ್ಲಿ ನಾನು ಕೂಡ ರೆಡಿ ಆಗಿಬಿಟ್ಟು ಬಂದೆ, ಅಂದರೆ ಸ್ನಾನ ಮಾಡ್ಕೊಂಡು ಬಂದೆ. ಅದಾಗೋಷ್ಟರಲ್ಲಿ ಇವತ್ತು ನನ್ನ ಹಸ್ಬೆಂಡ್ಗೂ ಕೂಡ ಹೊರಗಡೆ ಆರ್ಕೆಸ್ಟ್ರಾ ಕೂಡ ಬಿದ್ದಿತ್ತು, ಅವ್ರು ಅಲ್ಲಿಗೂ ಹೊರಡ್ತಾಯಿದ್ರು. ನಾನಿನ್ನು ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ, ಅವ್ರು ಕೂಡ ರೆಡಿಯಾಗಿದ್ದಾರೆ. ಇನ್ನು ನಾನು ಕೂಡ ರೆಡಿಯಾಗಿ ಇನ್ನು ಪೂಜೆ ಮುಗಿಸ್ಕೊಳ್ಳೋದಷ್ಟೇ. ಇನ್ನು ಇವತ್ತು ಹೇಳಿದ್ನಲ್ಲ, ನಮ್ಮ ಚಿಕ್ಕಪ್ಪನ ಮಗ ಕೂಡ ಬಂದಿದ್ದ ಅಂತ, ಅವನದು ನೆಕ್ಸ್ಟ್ ಡೇ ಬರ್ತಡೇ ಇದೆ. ಇನ್ನು ನೈಟು ನನ್ನ ಮಗಳೇನೋ ಚಿಕ್ಕದಾಗಿ ಕೇಕ್ ತೊಗೊಂಡು ಬಂದು ಸೆಲೆಬ್ರೇಷನ್ ಮಾಡೋಣಮ್ಮ ಅಂತ ಇದ್ಲು. ಸರಿ ಆಯಿತು ಅಂದ್ಬಿಟ್ಟು ಅದಕ್ಕೂ ಅವರೇನೇನೋ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಮಾಡ್ಕೊಳ್ತೀನಿ ಅಂತ ಅಂದಿದ್ದಾರೆ. ಇನ್ನು ಸ್ಕೂಲಿಂದ ಬಂದು ಬಂದಿದ್ದಾರಲ್ವ, ಬಂದಮೇಲೆ ಏನೇನೋ ರೆಡಿ ಮಾಡ್ಕೊತಾ ಇದ್ದಾರೆ. ನಂದು ಪೂಜೆ ಕಡೆ ಗಮನ, ಅವ್ರಿಗೆ ಬರ್ತಡೇ ಯೋಚನೆ ಆಗಿದೆ. ಸರಿ, ಇನ್ನು ನಾನು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಆನಂತರ ಇನ್ನು ಹಳೆ ಹೂವೆಲ್ಲ ತೆಗೆದು ಪೂಜೆಗೆ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ ಇಷ್ಟ ಆದರೆ, ಯಾಕಂದರೆ ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾತ್ರ ಕೊಡ್ತಾಯಿಲ್ಲ. ನೀವು ಒಂದು ಲೈಕ್ ಕೊಡೋದ್ರಿಂದ ಒಂದು ಮೂರು ಜನಕ್ಕನ್ನ ಆ ವಿಡಿಯೋ ಹೋಗುತ್ತೆ, ಶೇರ್ ಆಗುತ್ತೆ ಅನ್ನೋದು ಅಷ್ಟೇ.
ಓಕೆ, ಈಗ ಬನ್ನಿ. ಈ ದಿನ ಕಾತ್ಯಾಯಿನಿ ದೇವಿಯ ಕಥೆಯಾಗಿದೆ. ಈ ದಿನ ಕಾತ್ಯಾಯಿನಿ ದೇವಿ ಯಾವ ಥರ ಈ ದಿನ ಅವ್ರಿಗೆ ಮೀಸಲಿಟ್ಟರು, ಹಾಗೆಯೇ ಈ ದಿನನ ಯಾಕೆ ಅವ್ರಿಗೋಸ್ಕರ ಇಟ್ಟರು, ಮತ್ತು ಇವತ್ತಿನ ಕಲರ್ ಬಂದು ಬೂದಿ ಬಣ್ಣ, ಈಗ ನಾನು ಹಾಕ್ಕೊಂಡಿದ್ದೀನಲ್ಲ ಆ ಕಣ್ ಆ ಕಲರ್ ಇದು. ಆನಂತರ ಇನ್ನೊಂದು ಏನಾಗೋಯ್ತು ಅಂದರೆ, ಇವತ್ತು ಬ್ಲೌಸ್ ಪೀಸ್ ಇಡೋದೇ ಮರ್ತೋಗಿತ್ತು, ಅಂದರೆ ತರೋದೇ ಮರ್ತೋಗ್ಬಿಟ್ಟಿತ್ತು. ಇನ್ನು ನನ್ನ ಹಸ್ಬೆಂಡ್ ಬೇರೆ ಹೊರಗಡೆ ಹೋದರು, ಇನ್ನು ನಾನು ಟೈಮ್ ಆಗೋಗ್ಬಿಟ್ಟಿತ್ತು ನನಗೂ ಕೂಡ. ಇನ್ನು ಹೊರಗಡೆ ಹೋಗ್ಲಿಕ್ಕಾಗಲ್ಲ ಅಂದ್ಬಿಟ್ಟು, ಏನೂ ಆಗಲ್ಲ, ಒಂದೊಂದ್ಸಲ ಮಿಸ್ ಆಗೇ ಆಗುತ್ತೆ ಅಲ್ವಾ. ಬ್ಲೌಸ್ ಪೀಸ್ ಇಲ್ದಿರೇ ನಾರ್ಮಲಾಗಿ ಪೂಜೆ ಮಾಡಿದ್ರೆ ಆಯಿತು. ಇದರಲ್ಲಿ ಏನು ದೋಷ ಆಗಲಿ ತಪ್ಪಾಯಿತಾ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಕೆಲವೊಬ್ಬೊಬ್ರಿಗೆ ಮಿಸ್ ಆಗುತ್ತೆ ಅಲ್ವಾ. ಈಗ ನಾನು ಮಾಡಿರೋ ತಪ್ಪು ಕೆಲವ್ರು ಮಾಡಿರ್ತೀರ, ಮಿಸ್ ಆದಾಗ ಏನೂ ಮಾಡಲಿಕ್ಕಾಗಲ್ಲ. ಕೆಲವರು ಅದನ್ನೇ ಕೆಲವು ತುಂಬ ಯೋಚನೆ ಮಾಡಿಕೊಂಡು ಪೂಜೆ ಮಾಡೋದೆಲ್ಲ ಬೇಡ. ಎಷ್ಟಾಗುತ್ತೋ ನಿಮ್ಮ ಕೈಯಲ್ಲಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆಯಿತು. ನಾನು ಅದೇ ಥರನೇ ಮಾಡ್ಕೊಂಡು ಬಂದಿರೋದು, ಯಾವುದೇ ಥರ ತೊಂದರೆ ಆಗ್ದಿರನೇ ಹಬ್ಬ ಮಾಡ್ಕೊಳ್ತಾ ಇದ್ದೀನಿ. ಒಂಥರ ತುಂಬ ಖುಷಿ ಆಗ್ತಾಯಿದೆ ಹಬ್ಬ ಮಾಡುವಾಗ. ಸ್ವಲ್ಪ ಮನೇಲಿ ಏನಾರ ಕಿರಿಕಿರಿ ಆಯಿತು ಅಂದರೆ ಈ ದೇವ್ರ ಮೇಲೆ ಬ್ಲೈಂಡ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಮನೇಲಿ ಚಿಕ್ಕ ಪುಟ್ಟ ಜಗಳ ಅಕಸ್ಮಾತ್ ಸಡನ್ನಾಗಿ ಆಯಿತು ಅಂದ್ರೂ ಇದನ್ನು ಮಾಡಿಬಿಟ್ಟು ಜಗಳ ಆಯಿತಾ ಅನ್ನೋಕ್ಕೆ ಹೋಗಬೇಡಿ. ಒಂದು ಪರೀಕ್ಷೆ ಅಷ್ಟೇ, ನೀವು ಹಬ್ಬ ಮಾಡ್ತೀರಾ ಮಾಡಲ್ವಾ ಅಂತ ಒಂದು ಪರೀಕ್ಷೆ ಅಷ್ಟೇ. ಹಾಗೆ ಇವತ್ತಿನ ದಿನ ಬಂದು ಕಾತ್ಯಾಯಿನಿ ದೇವಿಯ ದಿನ ಆಗಿದೆ. ಹಾಗೆ ಇವತ್ತಿನ ಕಲರ್ ಬಂದು ಬೂದಿ ಬಣ್ಣದ ಕಲರ್ ಆಗಿದೆ. ಇನ್ನು ನಾನು ಸ್ಯಾರಿ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ, ಬ್ಲೌಸ್ ಪೀಸ್ ನಿಮ್ಗೆ ಆಗಲೇ ಹೇಳ್ದಂಗೆ ಆ ಥರ ಆಗಿದೆ. ಇದೆಲ್ಲ ಮುಗಿಸ್ಕೊಂಡ ನಂತರ ಇನ್ನು ಈ ದಿನ ಕಾತ್ಯಾಯಿನಿ ದೇವಿಗೆ ಯಾಕೆ ಸಮರ್ಪಿಸಿದ್ರು ಮತ್ತು ಈ ದಿನ ಕಾತ್ಯಾಯಿನ ದೇ ಕಾತ್ಯಾಯಿನಿ ದೇವಿ ಯಾವ ಥರ ಸೃಷ್ಟಿಯಾಯಿತು ಈ ದಿನ ಕತೆ ಅಂತ ಕೇಳೋಣ. ಈಗ ಹಿಂದಿನ ದಿನ ಅಂದರೆ ಹಿಂದಿನ ವ್ಲಾಗಲ್ಲೇ ನೀವು ಕೇಳಿದ್ರಿ, ಸ್ಕಂದ ಮಾತೆ ಯಾವ ಥರ ಸೃಷ್ಟಿಯಾಯಿತು, ಆ ಮಾತೆಯ ತಾ ಮಗನಿಂದ ಎಲ್ಲ ಪ್ರಪಂಚನ ಯಾವ ಥರ ಉಳಿಸಲಾಯಿತು, ಅಂದರೆ ಮೂರು ಲೋಕನ ಯಾವ ಥರ ಉಳಿಸಲಾಯಿತು ಅಂತ. ಇದೆಲ್ಲ ಮುಗಿತಾ ಇದ್ದಂಗೆ ಹೇಳಲ್ವಾ, ಮನುಷ್ಯ ಮನುಷ್ಯರಿಗಾಗಲಿ ದೇವ್ರಿಗಾಗಲಿ ಒಂದು ಕಷ್ಟ ಮುಗೀತು ಅಂದರೆ ಇನ್ನೊಂದು ಕಷ್ಟ ಉಟ್ಕೊಳ್ಳುತ್ತೆ ಅನ್ನೋದು ಇದೇ ಕಾರಣಕ್ಕೇ. ಸರಿ, ಇದೆಲ್ಲ ಮುಗಿಸ್ಕೊಂಡು ಇಂದ್ರದ ಇಂದ್ರ ಹೋಗಿ ತನ್ನ ದೇವಲೋಕದಲ್ಲಿ ಆರಾಮಾಗಿದ್ದ, ಮತ್ತು ಎಲ್ಲ ದೇವರುಗಳು ನೆಮ್ಮದಿಯಾಗಿದ್ದರು. ಇದೆಲ್ಲ ಆದಮೇಲೆ ಇನ್ನೊಬ್ಬ ರಾಕ್ಷಸ ಸೃಷ್ಟಿಯಾಗ್ತಾನೆ. ಅವನ ಹೆಸರು ಬಂದು ಮಹಿಷಾಸುರ ಅಂತ. ಇವನು ರಾಕ್ಷಸರ ರಾಜಾದ ರಂಭ ಎಂಬ ಅವನ ಪುತ್ರ ಆಗಿರ್ತಾನೆ. ತುಂಬ ಬಲಶಾಲಿಯಾಗಿರ್ತಾನೆ. ಅವನಿಗೆ ಯಾವ ಥರ ಅಂದರೆ ಯಾವುದೇ ದೇವರುಗಳಿಂದ ಅಂದರೆ ಶಿವ ಪಾ ಶಿವ ಆಗಲಿ, ವಿಷ್ಣು ಆಗಲಿ, ಬ್ರಹ್ಮ ಆಗಲಿ, ಯಾವುದೇ ಗಂಡ ದೇವರುಗಳಿಂದನೂ ಗಂಡಸರು ದೇವರಿಂದನೂ ಅವನಿಗೆ ಸಾವು ಬರಬಾರ್ದು ಅಂತ ಕೇಳಿಕೊಂಡು ತಪಸ್ಸು ಮಾಡಿರ್ತಾನೆ. ಅದೇ ತಪಸ್ಸನ್ನು ಬ್ರಹ್ಮ ಬ್ರಹ್ಮನ ಹತ್ರ ತಪಸ್ಸು ಮಾಡಿ ಬ್ರಹ್ಮನೇ ಅಸ್ತು ಅಂತ ಆಶೀರ್ವಾದ ಮಾಡಿರ್ತಾರೆ. ಆಗ ಅವನಿಗೇನಾಗಿರುತ್ತೆ, ಯಾವುದೇ ಗಂಡು ದೇವರುಗಳಿಂದನೂ ಸಾವಿರಲ್ಲ ಅಂತ ಹೇಳಿ ತಗೊಂಡಿರ್ತಾನೆ. ಆ ಸಾವಿಲ್ಲ ಅಂದಿದ ತಕ್ಷಣ ಅವನಿಗೆ ಯಾವ ಥರ ಆಗೋಗುತ್ತೆ ಅಂದರೆ ತುಂಬ ದುರಹಂಕಾರ ಬರುತ್ತೆ. ಮತ್ತು ದೇವ್ರುಗಳಿಗೆಲ್ಲ ಎದುರಿಸೋದು, ಹಿಂಸೆ ಕೊಡೋದು ಇದೆಲ್ಲ ಮಾಡ್ತಾ ಇರ್ತಾನೆ. ಇಂದ್ರನ ಮತ್ತು ಆ ದೇವ ಅಂದರೆ ಇಂದ್ರ ಇರೋ ಜಾಗ ಸಿಂಹಾಸನದಿಂದ ಇಳಿಸಿ ಹೊರ್ಗಡೆ ಓಡಿಸಿ ಅವ್ರಿಗೆಲ್ಲ ಚಿತ್ರಹಿಂಸೆ ಕೊಡೋದು ಇದೆಲ್ಲ ಮಾಡ್ತಾ ಇರ್ತಾರೆ. ಈ ನೋವನ್ನ ತಡೆಯೋಕ್ಕಾಗ್ದಿರ ಎಲ್ಲ ದೇವರುಗಳು ಹೋಗ್ಬಿಟ್ಟು ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಈ ಮೂರು ದೇವ್ರ ಹತ್ರ ಹೋಗ್ಬಿಟ್ಟು ಕೇಳ್ಕೊತಾರೆ. ಕೇಳಿದಾಗ ಬ್ರಹ್ಮ ಹೇಳ್ತಾನೆ, ನಾವು ಕೊಟ್ಟಿರೋ ವರದಿಂದ ನಾವೇನೂ ಮಾಡೋಕ್ಕಾಗಲ್ಲ, ಇದಕ್ಕೆ ಒಂದು ಹೆಣ್ಣಿಂದ ಮಾತ್ರ ಸಾವು ಅಂತ. ಯಾಕಂದರೆ ರಾಕ್ಷಸನಿಗೆ ಗೊತ್ತಿರುತ್ತಂತೆ, ನನಗಿನ್ನ ಬಲಶಾಲಿಯಾಗಿರೋ ಹೆಣ್ಣು ಈ ಪ್ರಪಂಚದಲ್ಲಿ ಯಾರೂ ಇರಲ್ಲ, ಅದಕ್ಕೋಸ್ಕರನೇ ನಾನು ಗಂಡಸರಿಂದ ಸಾವು ಬೇಡ, ಹೆಂಗಸರಿಂದ ಸಾವು ಬೇಕು ಅಂತ ಕೇಳಿರೋದು ಅಂದ್ಬಿಟ್ಟು ತುಂಬ ದುರಹಂಕಾರದಿಂದ ಅವನು ಈ ಥರ ಎಲ್ಲ ಆಳ್ತಾ ಇರ್ತಾನೆ. ಯಾರಿಗೂ ಹೆದ್ರುಕೊಳ್ಳಲ್ಲ, ಎಲ್ಲ ಒಂಥರ ನರಕ ಮಾಡಿಬಿಟ್ಟಿರ್ತಾನೆ. ದೇವರುಗಳೆಲ್ಲ ಹೋಗಿ ಸಾಯಿಸೋದು, ಹೆಣ್ಮಕ್ಳನ್ನೆಲ್ಲ ಎತ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಎಲ್ಲ ದೇವರುಗಳು ಅಂದರೆ ಇಂದ್ರ ಅವರೆಲ್ಲ ಹೋಗ್ಬಿಟ್ಟು ಬ್ರಹ್ಮ, ವಿಷ್ಣು, ಮಹೇಶ್ವರನ ಹತ್ರ ಹೇಳ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಇದನ್ನೆಲ್ಲ ಕೇಳಿದ ನಂತರ ಅವರು ತುಂಬ ಕೋಪಗೊಳ್ತಾರೆ. ಮೂರು ಜನನು ತುಂಬ ಕೋಪದಿಂದ ಅವ್ರೇನು ಮಾಡ್ತಾರೆ, ಅವರ ಕೋಪದಿಂದ ಅವ್ರ ಹತ್ರ ಇರೋ ಒಂದು ದೈವಿ ಶಕ್ತಿನ ಬಿಡುಗಡೆ ಮಾಡ್ತಾರೆ. ಶಿವನ ಕೋಪದಿಂದ ತನ್ನ ಕೆಂಪು ಬಣ್ಣದ ದೈವಿಕ ಶಕ್ತಿನ ಹೊರಗಡೆ ಬಿಟ್ಟಿದ ತಕ್ಷಣ ಒಂದು ಮುಖವಾಗಿ ಬದಲಾಗುತ್ತೆ. ಹಾಗೆಯೇ ವಿಷ್ಣು ವಿಷ್ಣು ತನ್ನ ಕೋಪದಿಂದ ನೀಲಿ ಬಣ್ಣದ ದಿವ್ಯಶಕ್ತಿನ ಬಿಡುಗಡೆ ಮಾಡುವಾಗ ನೀಲಿ ಕಲರ್ ಕೈಗಳಾಗಿ ಸೃಷ್ಟಿಯಾಗುತ್ತೆ. ಇದಾದ ನಂತರ ಬ್ರಹ್ಮ ಕೂಡ ತನ್ನ ದಿವ್ಯಶಕ್ತಿನ ಬಿಡುಗಡೆ ಮಾಡ್ತಾರೆ. ಅದನ್ನು ಬಿಡುಗಡೆ ಮಾಡಿದ ನಂತರ ಅದು ಬಿಳಿ ಕಲರಾಗಿ ತ ಅದರ ಕಾಲುಗಳಾಗಿ ಸೃಷ್ಟಿಯಾಗುತ್ತೆ. ಇದೆಲ್ಲ ಆದಮೇಲೆ ಇನ್ನು ಮಿಕ್ಕಿರೋ ದೇವಾನುದೇವತೆಗಳಿರ್ತಾರಲ್ಲ, ಇಂದ್ರ, ವಾಯು, ಅಗ್ನಿ, ಜಲ ಮತ್ತು ಇನ್ನೂ ಕೆಲವು ದೇವರುಗಳೆಲ್ಲ ಇರ್ತಾರಲ್ಲ, ಅವ್ರ ಕಡೆಯಿಂದನೂ ದಿವ್ಯ ಶಕ್ತಿಗಳು ಬಿಡುಗಡೆ ಮಾಡ್ತಾರೆ. ಆ ದಿವ್ಯ ಶಕ್ತಿಯಿಂದ ಒಂದು ಒಂದು ಸುಂದರವಾಗಿರೋ ಸ್ತ್ರೀಯಾಗಿ ಹುಟ್ಟುತ್ತಾರೆ. ಅದು ಎಷ್ಟು ಶಕ್ತಿ ಇರುತ್ತೆ ಅಂದರೆ ಎಲ್ಲ ದೇವರುಗಳ ದಿವ್ಯ ಶಕ್ತಿ ಒಂದೇ ಇದರಲ್ಲಿ ಇರಬೇಕಾದ್ರೆ ಅದಕ್ಕಿನ್ನ ಎಷ್ಟು ಶಕ್ತಿ ಇರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಈ ಹೆಣ್ಣು ರೂಪ ತಾಳಿದ ನಂತರ ಇದಕ್ಕೆ ಎಲ್ಲ ಶಕ್ತಿ ಇದೆ, ಬಟ್ ಅದಕ್ಕೆ ಆಯುಧಗಳು ಬೇಕಾಗಿತ್ತು. ಆಯುಧಗಳಾಗಿ ಶಿವ ಏನು ಮಾಡ್ತಾರೆ, ತನ್ನ ತ್ರಿಶೂಲ ಕೊಡ್ತಾರೆ, ವಿಷ್ಣು ತನ್ನ ಸುದರ್ಶನ ಚಕ್ರ ಕೊಡ್ತಾರೆ, ಹಾಗೇನೆ ಇಂದ್ರ ಬಂದು ತನ್ನ ವಜ್ರಾಯುಧ ಮತ್ತು ಗಂಟೆನ ಕೊಡ್ತಾರೆ. ಪ್ರತಿಯೊಂದು ದೇವರು ಅವ್ರದ್ದೇ ಆದ ಒಂದು ಅಸ್ತ್ರಗಳನ್ನು ಕೊಟ್ಟು, ಹಾಗೆ ಹಿಮಾಲಯ ರಾಜ ಇರ್ತಾನಲ್ಲ, ಅವರು ಒಬ್ಬರು ದೊಡ್ಡ ಬಲಿಷ್ಠವಾದ ಸಿಂಹ ಕೊಡ್ತಾರೆ. ಅಂದರೆ ಸಿಂಹ ಕೊಟ್ಟಿದ ತಕ್ಷಣ ಅವರಿಗೆ ಅದು ಓಡಾಡೋದಕ್ಕೆ, ಅಂದರೆ ಒಂದು ವಾಹನ ಆಗಿ ಯೂಸ್ ಮಾಡೋದಕ್ಕೆ ಸಿಂಹನ ಕೊಡ್ತಾರೆ. ಕೊಟ್ಟ ನಂತರ ಭೂಮಿಯಲ್ಲಿ ಒಬ್ಬ ಕಾತ್ಯಾಯನ ಅಂತ ಒಂದು ಋಷಿ ಇರ್ತಾರೆ. ಋಷಿ ತನ್ನ ಒಂದು ದೇವ ಒಂದು ದೇವರಿಗೋಸ್ಕರ ಜ್ಞಾನ ಮಾಡಿ ತಪಸ್ಸು ಮಾಡ್ತಾ ಇರ್ತಾರೆ. ಆ ತಪಸ್ಸು ಮಾಡುವಾಗ ಈ ದೇವಿ ಅಲ್ಲಿ ಸೃಷ್ಟಿಯಾಗ್ತಾರೆ. ಸೃಷ್ಟಿಯಾಗಿದ ನಂತರ ಕಾತ್ಯಾಯನ ಏನು ಮಾಡ್ತಾರೆ, ನನಗೆ ಮಗಳಾಗಿ ಬರ್ತೀಯಾ ಅಂತ ಕೇಳಿದಾಗ ಅದು ತುಂಬ ಆಸೆಪಟ್ಟು ತನ್ನ ಗುಡಿಸ್ಲಿಗೆ ಮಗಳಾಗಿ ಹೋಗ್ತಾರೆ. ಮಗಳಾಗಿ ಹೋಗಿದ ತಕ್ಷಣ ಅಲ್ಲಿ ಆ ದೇವಿಗೆ ಏನೇನು ಬೇಕೋ ಊಟ ಉಪಚಾರ ಎಲ್ಲ ಮಾಡ್ತಾರೆ. ಈತನ ಮಗಳಾಗಿರೋದಕ್ಕೆ ಈಕೆಗೆ ಕಾತ್ಯಾಯಿನಿ ಅಂತ ಹೆಸರು ಬರುತ್ತೆ. ಅಂದರೆ ನವರಾತ್ರಿಯ ಆರನೇ ದಿನವನ್ನು ಈ ದೇವಿಗೆ ಅರ್ಪಿಸ್ತಾರೆ. ಯಾಕೆ ಅರ್ಪಿಸ್ತಾರೆ ಅಂದರೆ ಎಲ್ಲ ಆಯುಧಗಳನ್ನು ಎತ್ಕೊಂಡು ಕಾತ್ಯಾಯಿನಿ ಹೊರಡ್ತಾಳೆ. ಹೊರಟ ನಂತರ ಮೂರು ಲೋಕವನ್ನು ಸೌಂಡು ಅಂದರೆ ಗರ್ಜಿಸುವ ಹಾಗೆ ಸೌಂಡ್ ಮಾಡ್ತಾರೆ. ಸೌಂಡನ್ನ ಕೇಳಿಸ್ಕೊಳ್ತಾರೆ. ಆಮೇಲೆ ಈ ರಾಕ್ಷಸ ಇರ್ತಾನಲ್ಲ, ಇವನೇನು ಮಾಡ್ತಾನೆ, ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಮದುವೆ ಆಗ್ತೀನಿ ಅಂದ್ಬಿಟ್ಟು ಮದುವೆ ಪ್ರಸ್ತಾಪ ಮಾಡುವಾಗ ಅವಳು ತಿರಸ್ಕರಿಸ್ಬಿಡ್ತಾಳೆ. ತಿರಸ್ಕರಿಸಿದ ನಂತರ ಅವನಿಗೆ ಹೆವಿ ಕೋಪ ಬಂದು ತುಂಬ ಬಲಶಾಲಿಯಾಗಿ ತನ್ನ ಇಡೀ ಸೈನ್ಯವನ್ನು, ರಾಕ್ಷಸ ಸೈನ್ಯವನ್ನು ಕರ್ಕೊಂಡು ಮಹಿಷಾಸುರ ಹೋಗ್ತಾನೆ. ಹೋಗಿದ ನಂತರ ಅವನ ಜೊತೆ ಇರೋ ಸೈನ್ಯನೆಲ್ಲ ಒಬ್ಬೊಬ್ಬರನ್ನಾಗಿ ಆ ಕಾತ್ಯಾಯಿನಿ ದೇವಿ ಕೊಲೆ ಮಾಡ್ತಾರೆ, ಅಂದರೆ ಸಾಯಿಸ್ತಾರೆ. ಸಾಯಿಸಿದ್ದು ಒಂಬತ್ತು ದಿನಗಳ ಕಾಲ, ಅಂದರೆ ಈ ನವರಾತ್ರಿ ದಿನದ ಟೈಮಲ್ಲೇ ಒಂಬತ್ತು ದಿನಗಳ ಕಾಲ ಸಾಯಿಸೋದು. ಸಾಯಿಸಿದ ನಂತರ ಲಾಸ್ಟಲ್ಲಿ ಈತ ಬರ್ತಾನಲ್ಲ ಮಹಿಷಾಸುರ, ಅವನು ಬರ್ತಾನೆ ಎಲ್ಲ ಇದರಲ್ಲೂ. ಅವನು ಅಷ್ಟೇ ಇದೇ ದಿನವೇ ಸಾಯಿಸ್ಬಿಡ್ತಾರೆ, ಅಂದರೆ ಮುಗಿಸ್ತಾರೆ. ಇಲ್ಲಿಂದ ಮೂರು ಲೋಕನೂ ತನ್ನ ದೇವರುಗಳಿಗೆ ಬಿಡುಗಡೆ ಮಾಡ್ತಾರೆ. ಈ ಒಂದು ಸೃಷ್ಟಿನೇ, ಈ ಒಂದು ದಿನನೇ ಕಾತ್ಯಾಯಿನಿಯ ಆರನೇ ದಿನ ಎಂದು ಪ್ರೂವ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಈ ಕತೆ ಮಾತ್ರ. ನಿಮಗೆಲ್ಲನ ಸಿಕ್ಕಿದ್ರೆ ಬುಕ್ಕಲ್ಲಿ, ಸ್ಟೋರಿಯಲ್ಲಿ ಮರೀದಿರ ಕೇಳಿ. ಒಂದು ಒಂದು ಒಳ್ಳೆ ಸ್ಟೋರಿ ಇದು. ಈ ಥರ ಸೀರಿಯಲ್ಗಳು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಳ್ತೀನಿ.
ದೊಡ್ಡ ಪೇಡೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಈ ಸ್ಟೋರಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇದೆಲ್ಲ ಮುಗಿಸ್ಕೊಂಡಿದ ನಂತರ ಸನ್ ಅಂದರೆ ನೈಟ್ ಆರು ಗಂ ಹನ್ನೆರಡು ಗಂಟೆ ಹಂಗೆ ಕೇಕ್ ಕಟ್ಟಿಂಗ್ ನಡೀತಾ ಇತ್ತು.
ಕೈ ಕೈ ಕೈ.
ಬರ್ತಡೇ ಇವತ್ತಿಂದ ಅಂದರೆ ಒಂದು ಇವಾಗ ಹನ್ನೆರಡು ಗಂಟೆಯಿಂದ ಸ್ಟಾರ್ಟು. ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು ನನ್ನ ಮಗಳು. ಹಾಗೆಯೇ ಇವತ್ತಿನ ಬರ್ತಡೇ ವ್ಲಾಗ್ ಆಗಲಿ, ಇವತ್ತಿನ ಪೂಜೆ ಆಗಲಿ ಎಲ್ಲ ಚೆನ್ನಾಗಿ ನಡೀತು. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಒಂಚೂರನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ಸ್ಟೋರೀಸ್ಗಳನ್ನ ಆದಷ್ಟು ಬೇಗ ಒತ್ತು ತರ್ತೀನಿ. ಇದು ಬೇಗನೆ ಅಪ್ಲೋಡ್ ಮಾಡಲಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೊಬೇಡಿ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಮರೀದಿರ ದಯವಿಟ್ಟು ಒಂದು ಲೈಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಒಂದು ಚೂರನ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ.
ಕೂತ್ಕೋ ಕೂತ್ಕೋ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಚೋಚೋ.
ಪೌಚು ಚೆನ್ನಾಗೈತೆ, ತುಂಬಾ ಇಷ್ಟ ಆಯ್ತು. Thank you
Dimpu.
Thank you Dimpu. ನನ್ನ ಹತ್ರ ಹೆಂಗೋ ಪೌಚ್ ಇರ್ಲಿಲ್ಲ, ಒಂದು ಪೌಚ್ ಇಟ್ಕೊ.